ಈ ಮುಂದಿನ ಒಂದು ಬದಲಾವಣೆ ಅಂತೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕ್ಯಾಂಡಿಡೇಟು ರಂಗಸ್ವಾಮಿಯವರೇ ಆಗ್ತಾರೆ. ಅದಾದಮೇಲೆ ನಮ್ಮ ತಾಲೂಕಿನ ಧೀರಜ್.
ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಂಗಸ್ವಾಮಿ ಅವರಿಗೆ ಅಭಿನಂದನೆಗಳು. ನಮ್ಮ ಗ್ರಾಮದ ಮಾಜಿ ಸದಸ್ಯರು, ಅಧ್ಯಕ್ಷರು ಆಗಿದ್ದಂಥ LIC ಮಂಜಣ್ಣವರವರೇ, ನಾನು ನಿಮ್ಮಲ್ಲಿ ಕೇಳತಕ್ಕಂಥ ಒಂದು ಪ್ರಶ್ನೆಗೆ ದಯವಿಟ್ಟು ಉತ್ತರಿಸಿ. ಈ ಹಿಂದೆ ನಡೆದ ಚುನಾವಣೆಯಲ್ಲಿ ತಾವು BJP ಅಭ್ಯರ್ಥಿ ಎಂದು ಹಾಗೂ ರಂಗಸ್ವಾಮಿಯವರು ಕಾಂಗ್ರೆಸ್ ಅಭ್ಯರ್ಥಿ ಎಂದು ಸ್ಪರ್ಧಿಸಿ ನಿಮ್ಮ ವಿರುದ್ಧ ರಂಗಸ್ವಾಮಿಯವರು ಗೆಲುವು ಸಾಧಿಸಿದರು. ಆ ಸಂದರ್ಭದಲ್ಲಿ ತಾವು ಚುನಾವಣಾ ಫಲಿತಾಂಶ ಬಂದ ನಂತರ ನನ್ನ ಸೋಲಿಗೆ, ಅಂದರೆ ಮಂಜಣ್ಣವರ ಸೋಲಿಗೆ ನೇರ ಕಾರಣ ನಾನು, ಅಂದರೆ ಹನುಮಂತರಾಜು ವಕೀಲರು ನೇರ ಕಾರಣ. ಅವರು ಸುಮ್ಮನೆ ಇದ್ದಿದ್ದರೆ ನಾನು ಗೆಲುವು ಸಾಧಿಸೇನೆ ಅಂತ ಹೇಳ್ಬಿಟ್ಟು ಗ್ರಾಮದಲ್ಲಿ ಅನೇಕರ ಹತ್ರ ಮಾತಾಡಿ ಮಾತಾಡಿ ನನ್ನ ಮೇಲೆ ಅಪಪ್ರಚಾರ ಮಾಡಿರ್ತೀರ. ಸರಿ, ನಿಮ್ಮ ವೈಯಕ್ತಿಕ. ಆದರೆ ಇಂದು ನಿಮ್ಮ ವಿರುದ್ಧ ಗೆದ್ದಂಥ ರಂಗಸ್ವಾಮಿಯವರೇ BJPಗೆ ಬಂದಿರತಕ್ಕಂಥದ್ದು ತುಂಬ ಹೃದಯದ ಅಭಿನಂದನೆಗಳು ಹಾಗೂ ಸಂತೋಷ ಅಂತ ಹೇಳಿರ್ತೀರ. ಈ ಸಂದರ್ಭದಲ್ಲಿ ನಾವು ನಿಮ್ಗೆ ಕೇಳ್ತಕ್ಕಂಥದ್ದು, ನೀವು ರಾಜಕಾರಣಿಗಳು, ನಿಮ್ಮ ಅಧಿಕಾರದ ಆಸೆಗಾಗಿ ನೀವು ಬೇಕಾದರೆ ಕಾಂಗ್ರೆಸ್ಗೆ ಹೋಗ್ಬೋದು, ಕಾಂಗ್ರೆಸ್ಸಾಗಿರೋದು BJPಗೂ ಬರ್ಬೋದು. ಅಂದು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಇದೇ ರಂಗಸ್ವಾಮಿ ಅವರ ಬಗ್ಗೆ ಇಷ್ಟೇ ಸಂತೋಷವಾಗಿ ನೀವು ಅವರಿಗೆ ಅಭಿನಂದನೆ ಸಲ್ಲಿಸಿದ್ರಾ? ಜನಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಈ ರಾಜಕಾರಣಿಗಳ ಆಟವನ್ನು.